ಇದು ಭಾಳ ಅಂದ್ರೆ ಭಾಳ ಚಂದ ಐತಿ. ಇದನ್ನ ಇದ್ರಾಗ ಹಾಕಿ ಇಡೋಣಂತ. ಈ ಮೆಟ್ಲ ಹತ್ತೋ ಕಡೆ ಸೈಡಿಗೆಲ್ಲ ಐತಲ್ಲ, ಅಲ್ಲೆಲ್ಲ ಒರೆಸ್ಕೋಬೇಕು ಇವತ್ತು. ಅಯ್ಯ, ಇದು ಯಾಕೆ ಒಂದಿಟ್ಟು ಬಾಡ್ದಂಗೆ ಆಗೈತು, ನೀರು ತಂದು ಹಾಕ್ಬೇಕು. ಬಾರಿನ ಮೇಂಟೈನ್ ಮಾಡ್ಯಾರ ನೋಡು. ರೊಕ್ಕಿದ್ದವ್ರಿಗೇನು ಬರೀ ಮನೆ ಹೊರಗಷ್ಟ ಅಲ್ಲ, ಮನೆ ಒಳಗೂ ಗಿಡ ಬೆಳೆಸ್ಕೊಂತಾರ. ನಮ್ಮಂಥ ಬಡವ್ರಿಗೆ ಮನೆಗೆ ಇರಾಕ ಜಾಗ ಸಿಕ್ಕರೆ ಸಾಕಂತಿರ್ತೀವಿ, ಇನ್ನಲ್ಲಿ ಗಿಡನ ಹಚ್ಚೋದು ಮನೆ ಒಳಗೆ. ಆದರೂ ಎಷ್ಟರ ಶ್ರೀಮಂತರಿರ್ಬೇಕು ಇವ್ರಂತ. ಒಂದೊಂದು ಕೋಣೆಗ ಎಷ್ಟೋ ಹಾಕೊಂದು ಸೋಫಾ ಸೆಟ್ ಇಟ್ಬಿಟ್ಟಾರ, ಅದು ಭಾರಿ ತುಟ್ಟಿವೂ ಅದಾವ. ಯವ್ವಾ, ಮ್ಯಾಲೆ ಎಂಥ ಚಂದಂದು ಲೈಟ್ ತೂಗ್ಬಿಟ್ಟಾರಲ್ಲವ. ಏ, ಇವು ಭಾರಿ ಅದಾವ ಬಿಡು. ಯವ್ವಾ, ಎಷ್ಟು ರೊಕ್ಕ ಅದಾವ ಏನ ಯಾರಿಗೆ ಗೊತ್ತಿವಕ್ಕ. ಬಂಗಾರಿ, ನಂಗೂ ಒಂದೇ ಒಂದು ಆಸೆ, ಇಂಥ ದೊಡ್ಡ ಮನೆ ಕಟ್ಟಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಇದ್ರದ್ದು ಒಂದು 10% ಮನೆ ಕಟ್ಟೋಂಗಾದ್ರೆ ಸಾಕು. ಆ ದೇವ್ರ ಹತ್ರ ಅದನ್ನ ಬಿಡ್ಕೊಂತೆ ನಾನು. ಏನು ಹುಡುಗಿ ಏನು ವಿಚಾರ ಮಾಡತ್ತಾಳ? ಬಂಗಾರಿ, ಏ ಬಂಗಾರಿ, ಬಂಗಾರಿ, ಏನು ಮಾಡಕತ್ತೀವ? ಅಲ್ಲಿ ಯಾಕೆ ಹಂಗೆ ಮ್ಯಾಲ ನೋಡ್ಕೊಂತ ನಿಂತಿ? ಅವ ನೀನು ಯಾವಾಗ ಬಂದಿ? ಅಲ್ಲೇ ನಂಗೆ ಮ್ಯಾಲ ನೋಡ್ಕೊಂತ ನಿಂತಿದಿ, ಏನು ಕೋತಿ ಕುಣಕತ್ತೈತೇನ ಅಲ್ಲೇ? ಇಲ್ಲಿ ಬೇವಾ, ನಾನು ಈ ಮನೆಗೆ ಬಂದು ಇಷ್ಟು ದಿವಸ ಆತು, ಅವ್ವಾರಿಗೆ ಆರಾಮಿಲ್ಲ ಅನ್ನೋದಕ್ಕೆ ಎಲ್ಲೂ ಅಷ್ಟೊಂದು ನೋಡಿದ್ದೆ ಅಲ್ವಾ. ಇವತ್ತ ಈ ಮೆಟ್ಲ ಗಿಟ್ಲ ಸ್ವಚ್ಛ ಮಾಡೋಣ, ಟೇಬಲ್ ಎಲ್ಲ ಸ್ವಚ್ಛ ಮಾಡಿ ಸ್ವಲ್ಪ ಅಲಂಕಾರ ಎಲ್ಲ ಮಾಡೋಣ ಅಂತ ನೋಡಿದ್ನವ. ಯವ್ವ, ಏನು ಚಂದ ಚಂದ ಅದಾವ ಇಲ್ಲೇ. ಮ್ಯಾಲ ಅದು ನೋಡಲ್ಲ, ಲೈಟಿಂದ ಎಂತಾದೈತಿ. ಹ್ಞೂ, ಅದಕ್ಕೆ ಜೂಮರ್ ಅಂತಾರವಾ. ಯವ್ವ, ನಿನಗೆ ಹೆಂಗೆ ಗೊತ್ತು ಬೇವ? ಅದ ಪ್ರೀತಿ ಅವ್ವಾರಿದ್ರಲ್ಲ, ಅವತ್ತ ಹಾಕೋ ಮುಂದೆ ನಾ ಕೇಳಿದ್ದೆ, ಇದೆ ಅಂತದ್ರಿ ದೊಡ್ಡ ಲೈಟ್ ಐತಲ್ಲ ಅಂತೇಳಿ ಅವಾಗ ಅಂದಿದ್ರು. ಭಾಳ ಚಂದ ಐತಲ್ಲ. ಎಷ್ಟು ರೊಕ್ಕ ಅದಾವಂತ ಮಾಡಿ ಅದಕ್ಕೆ? ಲಕ್ಷ ರೂಪಾಯಿ ಆಯ್ತು, 1.5 ಲಕ್ಷ ರೂಪಾಯಿ ಆಯ್ತವ. ಎಂತ ದೊಡ್ಡದೈತೆ ನೋಡೋದು. ಅಷ್ಟು ರೊಕ್ಕ ಇರ್ತಾವಂತಿಬೆ. ಏನೋ ಮತ್ತೆ ಶ್ರೀಮಂತರಾದ್ರೆ ಲಕ್ಷ ರೂಪಾಯಿ ಕೊಟ್ಟ ತೊಗೊಂಬರ್ತಾರ, ನಮ್ಮಂಥವ್ರಾದ್ರೆ 50-100 ರೂಪಾಯಿದಾದ್ರೆ ತರ್ಬೇಕಂದ್ರೆ ವಜ್ಜಿ. ಅಲ್ಲಿ ಬೇವ, ಇಷ್ಟು ದೊಡ್ಡ ತಂದು ಹಾಕಾರ, ಅದು ಎಲ್ಲ ಕೋಣೆಗೂ ಅದಾವು, ಎಲ್ಲ ಕೋಣೆಗೂ ಸೋಫಾ ಸೆಟ್ ಅದಾವು. ಮತ್ತೆ ಎಲ್ಲವೂ ನೋಡ್ರೆ ತುಟ್ಟಿವ ಅನ್ನಿಸ್ತಾವು. ಈ ಸೋಫಾ ಸೆಟ್ ಅವು ಇವು ಹೋಗ್ಲಿ ಬಿಡು, ಯಾಕಂದ್ರೆ ಬಂದವ್ರಿಗೆ ಕುಂದ್ರಾಕಾಕೈತಿ, ಮನ್ಯಾಗಿನ ಮಂದಿ ಕುಂದ್ರಾಕಾಕೈತಿ. ಆದ್ರೆ ಇದೆಂತದ ಜುಮರ್ ಅಂದೆಲ್ಲ, ಇದ್ರಿಂದ ಏನು ಉಪಯೋಗವಾ? ಏನ ಲೈಟ್ ಹಚ್ಚಕ್ ಬೇರೆದು ಉಪಯೋಗಿಸ್ಕೊಂತಾರ. ಅದು ಏನಾರ ಫಂಕ್ಷನ್ ಅದು ಇರ್ತೈತಲ್ಲ, ಅವಾಗ ಅವು ಲೈಟಿನ ಹಚ್ಚಿ ಬಿಟ್ಟಿರ್ತಾರ. ಮನಿ ಏನ್ ಚಂದ ಕಾಣ್ತದ ಗೊತ್ತೇನದ? ಕರೆಂಟ್ ಬಿಲ್ ಭಾಳ ಬರ್ತಿರ್ಬೇಕೇನಲ್ವೇ? ಏನೇನವ ಯಾರು ಕಂಡ್ರೆ ನಂಗೇನು ಗೊತ್ತು, ನಾ ಏನು ಹೋಗಿ ಕರೆಂಟ್ ಬಿಲ್ ಎಷ್ಟೈತೆ ಅಂತ ಕೇಳೇನ ಸಾಹೇಬ್ರನ್ನ? ಅಲ್ಲಿ ಬೇವ, ಅಷ್ಟು ಲಕ್ಷ ರೂಪಾಯಿ ಗಂಟ್ಲೆ ಕೊಟ್ಟು ತಂದಿರ್ತಾರಲ್ಲ, ಒಂದ ಒಂದು ಏನ ಕೈ ತಪ್ಪಿ ಕೆಳಗೆ ಬಿತ್ತಂತ ಇಟ್ಕೊ ಹಾಕೋ ಮುಂದೆ ಒಂದ ಸೆಕೆಂಡ್ನಾಗ ಇಷ್ಟು ಹೋಗೇ ಬಿಡ್ತೈತಲ್ ಬೇವ. ಲಕ್ಷ ರೂಪಾಯಿನ 1.5 ಲಕ್ಷ ರೂಪಾಯಿನ ನೀರ್ನಾಗ ಹೋಮ ಮಾಡ್ದಂಗ, ಹೌದಲ್ಲ? ಏನೇನ್ವಾ ಈ ಶ್ರೀಮಂತ ವಿಚಾರ ನಮ್ಗೆ ಯಾಕೆ ಬೇಕು? ಬಡವ ನೀ ಮಡಗ್ದಂಗಿರು ಅಂದಂಗ ನಮ್ದು ಏಟೈತಿ ಅಷ್ಟು ಕೆಲಸ ಮುಗಿಸ್ಕೊಂಡು ಸುಮ್ಮನೆ ಇರ್ಬೇಕವ. ಯವ್ವ, ನಾ ಹಿಂಗಂತೇನೆ ಅಂತ ಹೇಳಿ ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಯಾಕ ಮಗಳ, ಏನು ಇವತ್ತು ಯಾಕೆ ಒಂಥರ ವಿಚಿತ್ರನ ಮಾತಾಡಕತ್ಬಿಟ್ಟಿಯಲ್ಲ? ಏನು ಇಷ್ಟೆಲ್ಲ ನೋಡಿ ನಿನಗೂ ಶ್ರೀಮಂತಿಕೆ ಬೇಕಂತೇಳಿ ಆಸೆ ಬಂತೇನ ಮತ್ತೆ? ಹಂಗಲ್ ಬೇಯವ್ವ, ಶ್ರೀಮಂತಿಕೆ ಇದ್ರೇನು ಬಡತನ ಇದ್ರೇನು ನಮ್ಮ ನೋವೇನು ಹೋಕೇತೇನ? ನೋವನ್ನ ನಿವಾರಿಸುವಂತ ಶಕ್ತಿ ಶ್ರೀಮಂತಿಕೆ ಒಳಗೈತಿ. ನೋಡಿ, ಈ ಮನ್ಯಾಗ ಇಷ್ಟೆಲ್ಲ ರೊಕ್ಕ ಐತಿ, ಎಲ್ಲ ಐತಿ, ಏನು ನೆಮ್ಮದಿ ಐತಂತೀಯ? ಅದ್ರಾಗ ಬರೀ ಯವ್ವ, ನಂಗೆ ಹೇಳಕ ಒಂಥರ ಅನ್ಸಕತ್ತೈತಿ ನೋಡು. ಏನದು ಅವ್ವಾರ ಅದಾರಲ್ ಬೇ, ಅದ ವಿಜಯ ಅವ್ವಾರ. ಯವ್ವ ಸುಮ್ಮನಿರ, ಯಾಕೆ ಬಾಯ್ ತೆಗಿತಿ? ಯವ್ವ ಸುಮ್ಮನಿರ, ನಿನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಹೋಲ್ ಬಿಡು, ಒಂದಿವ್ಸ ಖಾಲಿ ಇದ್ದಾಗ ಹೇಳ್ತಾನಂತ, ಏನು ಬೇಡ. ನಾ ಮಾತಾಡಕತ್ತಿದ ವಿಚಾರನ ಬೇರೆ. ಹೋಗ್ಲಿ ಹೇಳುವ, ನಿಂದರ ಏನೈತಿ ಹೇಳಿ ಮುಗಿಸತ್ಲ. ಅದ ನಮ್ಮ ಎರಡು ಹುಡುಗರ್ನ ಗೌರ್ಮೆಂಟ್ ಸಾಲಿಗೆ ಹಾಕ್ಯಾವಲ್ಲ, ಸಾಹೇಬ್ರ ಹತ್ರ ಮಾತಾಡಿ ಯಾತ್ರ ಚಲೋ ಸಾಲಿಗೆ ಹಾಕಕ್ಕೆ ಕೇಳೋ ನೆನ್ಬೆ. ಮುಂದಿನ ವರ್ಷ ಹಾಕಿದ್ರ ತಗೋ. ಅಲ್ಬೇ, ಒಂದಿಟ್ಟು ಮಾತಾಡಿದ್ರೆ ಆಕೇತನ ಅಂತ. ನಾವೇನು ಮಾತಾಡೋದು, ಪ್ರೀತಿ ಅವ್ವಾರ ಅದಾರಲ್ಲ, ಅವತ್ತ ಹೇಳಿದ್ರು ಅವ್ರು ನನಗೆ, ನಿಮ್ಮ ಮೊಮ್ಮಕ್ಳಿಗೆ ಬೇಕಂದ್ರೆ ಬೇರೆ ಯಾವ್ದಾರ ಸಾಲ್ಯಾಗ ಅಂದ್ರೆ ಚಲೋ ಸಾಲ್ಯಾಗ ಹೆಸರು ಹಚ್ಚಿಸಿ ಓದಾಕ್ ಬಿಡೋಣ ಅಂತ ಹೇಳಾರ. ಹೌದವ್ವ ಖರೆ? ಹೌದಾ ಬಂಗಾರಿ, ನಾನ್ಯಾಕೆ ಸುಳ್ಳು ಹೇಳಿ ಹೇಳ? ಹೆಂಗಾರ ಆ ದೇವ್ರ ದಯೆಯಿಂದ ನನ್ನ ಮಕ್ಳಿಗೆ ಒಂದು ಚಲೋ ಸಾಲ್ಯಾಗ ಶಿಕ್ಷಣ ಸಿಕ್ಕ್ರ ಅದ ಸಾಕುವ, ನಾದಂಗೆ ಆಗಬಾರ್ದು ನನ್ನ ಮಕ್ಳ ಜೀವನ. ಹೌದ್ವಾ, ನನಗೂ ಏನು ತಿಳಿಲಿಲ್ಲ ಅವಾಗ, ನಿನಗೆ ಸಾಲಿಗೆ ಕಳಿಸ್ಲಿಲ್ಲ. ಹಂಗಾಗಿ ನಿನ್ನ ಜೀವನ ನಾನಾ ಹಾಳು ಮಾಡಿದೆ ಅನಿಸ್ಬಿಡ್ತೈತೆ ಒಂದೊಂದ್ಸರಿ. ಹೋಗ್ಲಿ, ಮದುವೆ ಮಾಡೋ ಮುಂದರ ಒಳ್ಳೆ ಹುಡುಗನರ ನೋಡಿ ವಿಚಾರಿಸಿ ಕೊಟ್ಟಿದ್ದಿದ್ರ ಇಷ್ಟೊತ್ತಿಗೆ ನಿನ್ನ ಜೀವನ ಎಷ್ಟು ಚಲೋ ಇರೋದ್ವ. ಚಂದಾಗಿ ಓದಿಸಿದ್ರೆ ಸಾಕಿತ್ತು, ಇಷ್ಟೊತ್ತಿಗೆ ನಿನ್ನ ಜೀವನ ನೀ ಕಟ್ಕೊಂತಿದ್ದಿ. ಎಲ್ಲ ನಾನಾ ಮಾಡಿದ್ದು, ನನ್ ಕ್ಷಮಿಸ್ಬಿಡುವ ಮಗಳ. ಅಯ್ಯ ಬಿಡ್ಬೇಯವ, ಹಣೆ ಬರಕ್ ಹೊಣೆ ಯಾರು ಅಂದಂಗ ನನ್ನ ಹಣೆ ಬರ್ದಾಗ ಹಿಂಗೆ ಬರ್ದಿತ್ತಂತಂದ್ರ ಯಾರು ಏನು ಮಾಡಿದ್ರು ತಪ್ಸಕ್ ಹಾಕಿದ್ದಿಲ್ಲ ತಗೋ. ನನ್ನ ಜೊತೆಗೆ ನೀ ಅದಿಯಲ್ಲ ಅಷ್ಟ ಸಾಕು. ಮತ್ತೆ ಎರಡು ಹುಡುಗರು ಅದಾವು ನನ್ನ ನೋಡ್ಕೊಳಕ. ಆದ್ರೂ ನಾವ ನಿನ್ನ ಗಂಡನ ಮನ್ಯಾಗ ನೀನು ಚಂದಾಗಿ ಜೀವನ ಮಾಡ್ಕೊಂಡಿದ್ದಿದ್ರ ಅದ್ರ ಖುಷಿನ ಬೇರೆ ಇರ್ತಿತ್ತು. ನೋಡಿ, ನೀನು ನನ್ನ ಜೋಡಿ ಇಲ್ಲಿ ಬಂದ ಮನೆ ಕೆಲ್ಸಕ್ಕಿರುವಂಗಾತು. ಇಲ್ಲಿ ಬಿಡ್ಬೇಯವ, ಹಂಗ್ಯಾಕೆ ಚಿಂತೆ ಮಾಡ್ತಿದ್ದಿ? ನೀನು ಒಬ್ಬಕಿನ ಆಗಿದ್ದಿ, ನಿನ್ ಜೋಡಿ ನಾನು ಬಂದಿಲ್ಲೀಗ ನಿನಗೆ ನಾ ಆಸರಾಗೇನಿ, ನಾಳೆ ನನ್ನ ಮಕ್ಕಳು ನನಗೆ ಆಸರಾಕವು. ಹೋಗ್ಲಿ ಬಿಡು, ಅಂತ ಕುಡುಕ್ ಗಂಡನ ಜೊತೆಗೆ ಇರೋದಕ್ಕಿಂತ ಇದ್ದು ಬಾಳೆ ಮಾಡೋದಕ್ಕಿಂತ ಹೆತ್ತ ತಾಯಿ ಜೊತೆಗಿದ್ದು ಆಕಿನ ಋಣ ತೀರ್ಸಾಕಿದೊಂದು ಅವಕಾಶ ಆಗೈತೆ ಅಂತ ಯಾಕೆ ತಿಳ್ಕೊಬಾರ್ದು ಬೇವ. ಹೋಗ್ಲಿ ಬಿಡುವ, ಯಾತ್ಲಾಗಾರ ನೀನು ನಿನ್ನ ಮಕ್ಳ ಖುಷಿಯಿಂದಿದ್ರ ಅಷ್ಟ ಸಾಕು ನಂಗೆ. ಇನ್ನೂ ದಿನಾಲು ಆ ದೇವ್ರ ಹತ್ರ ಬೇಡ್ಕೊಂತೇನೆ ನೋಡು, ನಿನ್ ಗಂಡಗ ಆ ದೇವ್ರು ಒಳ್ಳೆ ಬುದ್ಧಿ ಕೊಟ್ಟು ಮತ್ತೆ ಬಂದು ಕರ್ಕೊಂಡೋಗಿ ಬಾಳೆ ಮಾಡ್ಸೋಂಗಾಗ್ಲಿ ಅಂತ. ಈಗ ಅದೆಲ್ಲ ಬಿಡ್ಬೇವ, ಅದನ್ನ ಯಾಕೆ ತೆಗಿತಿದಿ? ಆಗಿದ್ದಾಗ ಹೋಗೈತಿ, ನಡಿಯುವ. ಹಿಂಗ ಮಾತಾಡ್ಕೊಂಡು ಕೂತ್ರೆ ನಮ್ಮ ಕೆಲಸ ನಡೆಯೋಂಗಿಲ್ಲ. ಯಾಕ ಮನೆ ಸ್ವಲ್ಪ ಧೂಳು ಧೂಳು ಅನ್ಸಾತೈತಿ, ಎಲ್ಲ ಒರೆಸಿ ಸ್ವಚ್ಛ ಮಾಡ್ತಾನಂತ. ಹೌದಾ ಹಂಗಾರ ಇಲ್ಲೆಲ್ಲ ಒರೆಸ್ತೀಯ ನೀನು? ಹಂಗಾರ ನಾನು ಅಡ್ಗೆ ಮನ್ಯಾಗ ಅಡ್ಗೆ ನೋಡ್ಕೋತೇನೆ ತಗೋ, ಇವತ್ತ ಸ್ವಚ್ಛ ಮಾಡೋದು ನೀನು ನೋಡ್ಕೊ ಏನ? ಆತೇವ. ಅಂದಂಗ ಸ್ವಚ್ಛ ಮಾಡವು ಭಾಳ ಐಟಮ್ ಇದ್ದಂಗ ಕಾಣುವಲ್ವಾ? ಅಕ್ಕಿ ಪ್ರೇಮ ಇದ್ಲಲ್ಲ, ಅವ್ನ ಇಷ್ಟನ್ನು ಸ್ಟೋರೂಮ್ನಾಗ ಇಟ್ಟಾಳ, ಕೊಡ್ತಾನೆ ತಡಿ. ಹೌದೇನ್ ಬೇ? ಹಂಗಾರ ದೊಡ್ಡ ತಂದು ಕೊಡ್ಬಾಬೆ, ಎಲ್ಲ ಒರೆಸ್ತಾನಂತ. ನೀರಂಗಾರ ಬಂದೆ. ನಮ್ಮ ಅವ್ಗ ಬರೀ ನನ್ನ ಬಗ್ಗೆನ ಚಿಂತೆ. ನಾ ಸಣ್ಣಂತ್ರಿತ್ತ ನನ್ನನ್ನು ಹೆಂಗೆ ಬೆಳೆಸ್ಬೇಕು, ಹೆಂಗೆ ನೋಡ್ಕೋಬೇಕು, ಹೆಂಗೆ ಸಾಕ್ಬೇಕು, ಒಳ್ಳೆ ಗಂಡಗ ಕೊಟ್ಟು ಮದುವೆ ಮಾಡ್ಬೇಕು ಅಂತೆಲ್ಲ ಮಾತಾಡ್ತಿದ್ಲು. ಈಗ ಗಂಡನ ಮನೆ ಬಿಟ್ಟು ಬಂದ್ಮೇಲೆ ನಾನು ನನ್ನ ಮಕ್ಕಳು ಚಂದಾಗಿ ಜೀವನ ಮಾಡಿ ಖುಷಿಯಿಂದ ಇರ್ಬೇಕಂತ ಹೇಳಿ ನೋಡ್ತಾ. ಅದಕ್ಕಲ್ಲ ತಾಯಿ ಕರಳು ಅನ್ನೋದು. ಆದ್ರೆ ಈ ಮನ್ಯಾಗ ಅದಾರಲ್ರಿ ವಿಜಯ್ ಅವ್ರ, ಅವ್ರದ್ದು ತಾಯಿ ಕರಳು ಒಂಥರ ಬೇರೆನೇ ಐತಲ್ರಿ. ಆದ್ರೂ ಕಂಡೋರ್ ಮನೆ ವಿಷಯ ನನಗೆ ಯಾಕೆ ಹೌದಲ್ರಿ? ಹೋಗ್ಲಿ ಬಿಡ್ರಿ, ನನ್ನ ಕೆಲಸ ನಾ ಮಾಡ್ಕೊಂತೇನಂತ.
ಬಂಗಾರಿ.
ಅಪ್ಪಾರ ಈಗ ಬಂದ್ರಿ, ಬರ್ರಿ, ನಾಷ್ಟ ಹಾಕೊಂಬರ್ತೇನೆ, ಕೈಕಾಲು ತೊಳ್ಕೊಂಬರ್ರಿ.
ಇರ್ಲಿ ಅದೆಲ್ಲ ಇರ್ಲಿ. ಅಂದಂಗ ನಮ್ಮ ಪ್ರೀತಿ ಎಲ್ಲದಾಳ?
ಪ್ರೀತಿ ಅಕ್ಕಾರ ಅವ್ರ ಮನೆಗೆ ಹೋದ್ರಿ.
ಹೌದಾ, ನಂಗೆ ಹೇಳಲೇ ಇಲ್ಲ.
ಸತೀಶ್ ಅಪ್ಪಾರ್ ನಿಮ್ಗೆ ಫೋನ್ ಮಾಡಿ ಹೇಳೇವಿ ಅಂತ ಅನ್ನಕತ್ತಿದ್ರಿ, ನಂಗೂ ಸರಿ ಗೊತ್ತಿಲ್ಲ.
ಹಾ ಹೋಗ್ಲಿ ಬಿಡು, ನಿಮ್ ವಿಜಯ ವಾರ ಎಲ್ಲದಾರ ಅದನ್ನ ಹೇಳು.
ಅವ್ರ ಕೊಣೆ ಮಕ್ಕೊಂಡಾರ್ರಿ.
ಹೌದಾವ, ಆತು ನಾಳೆ ಹೋಗ್ತೇನಂತ.
ಚಾ ಮಾಡ್ಕೊಂಬರ್ತೇನೆ ತಡ್ರಿ ಅಪ್ಪಾರ.
ಹೋಗೋ ಒಂದಿಟ್ಟು ಚಾ ಮಾಡ್ಕೊಂಬ, ತಲೆನೋ ಸಾಧ್ಯತೆ ರಾತ್ರಿ ಎಲ್ಲ ಜರ್ನಿ ಮಾಡಿ. ಇದ ಈಗರ ಬಂದೆ ನೋಡು, ನಿನ್ನೆ ಮಧ್ಯಾಹ್ನನ ಫೋನ್ ಬಂತು ನನಗ, ಅವಾಗ ಬಿಟ್ರು ಇಲ್ಲಿ ಇಷ್ಟೊತ್ತಾತ್ ನೋಡುವ ಬಂದ್ಮುಟ್ಟದು.
ಬಂದೆ ರೀ ಅಪ್ಪಾರ.
ಅಂದಂಗ ಬಂಗಾರಿ.
ಏನ್ರಿ ಅಪ್ಪಾರ?
ನಿನ್ನೆ ಏನೇನಾತ್ವಾ? ಯಾಕಂತ ಅಂದ್ರ ಫ್ಲೈಟ್ನಾಗ ಬರಾಕತ್ತಿದ್ನಲ್ಲ, ಮೊಬೈಲ್ನ ಫ್ಲೈಟ್ ಮೋಡ್ನಾಗ ಇಟ್ಟಿದ್ದೆ, ಹಂಗಾಗಿ ಏನು ವಿಷಯ ಗೊತ್ತಾಗಿಲ್ಲ.
ಎಂತದ್ರಿ ಅಪ್ಪಾರ ಅದು? ಫೈಟಿಂಗ್ ಒಳಗಿಟ್ಟಿದ್ರಿ?
ಅದ ವಿಮಾನದಾಗ ನಾವು ಪ್ರಯಾಣ ಮಾಡ್ತಿರ್ತೇವಲ್ಲ, ಅವಾಗ ಅದ್ರದ ಒಂದು ಆಪ್ಷನ್ ಇರ್ತೈತವ ಮೊಬೈಲ್ನಾಗ.
ಹಾಂ, ಮೊಬೈಲ್ನಾಗ ವಿಮಾನ ಚಿತ್ರ ಇರ್ತೈತಲ್ರಿ ಮ್ಯಾಲೆ, ಅದನ್ನು ಒತ್ತಿರ್ಬೇಕೇನ್ರಿ ಮೊಬೈಲ್ನಾಗ? ಅಂದ್ರ ವಿಮಾನದಾಗ ಹೋಗಬೇಕಾರ?
ಹೂನ್ವಾ, ಯಾಕಂದ್ರ ಅಲ್ಲೆಲ್ಲ ಆನ್ ಇಟ್ಕೊಳಕ್ ಬರೋಂಗಿಲ್ಲ ಮೊಬೈಲ್. ಈ ಫ್ಲೈಟ್ ಮೋಡ್ ಇಟ್ಟೆ ಅಂತ ಅಂದ್ರ ಯಾರ್ದು ಫೋನು ಬರೋದಿಲ್ಲ, ಈ ಕಡೆಯಿಂದನೂ ಫೋನ್ ಹೋಗಂಗಿಲ್ಲ. ಅಂದಂಗ ನಿನಗ ಅದ್ರ ಬಗ್ಗೆ ಹೆಂಗ್ ಗೊತ್ತಾ ಬಂಗಾರಿ?
ಅದ್ರಿ ಪ್ರೀತಿ ಅಕ್ಕಾರ ಮನೆ ನಂಗೊಂದು ಮೊಬೈಲ್ ಕೊಡ್ಸಾರ್ರಿ.
ಏನು ಪ್ರೀತಿ ಮೊಬೈಲ್ ಕೊಡ್ಸಾಳ ನಿಂಗ?
ಹ್ಞೂ ರೀ, ಅದ್ರಾಗ ಫೋಟೋ ಹೊಡೆಯೋದು ಹೆಂಗ, ವಿಡಿಯೋ ಮಾಡೋದು ಹೆಂಗ ಎಲ್ಲ ತೋರಿಸ್ಕೊಟ್ಟಿದ್ರಿ. ಮೊದ್ಲಿಕ್ಕೀಗ ನಂಗೆ ಒಂದು ಇಟ್ಟಿಟ್ಟು ಬರ್ತಿತ್ತಾರಿ, ಮೊನ್ನೆ ಇನ್ನೂ ಪೂರ್ತಿ ಕಲಿಸ್ಕೊಟ್ರ ಎಲ್ಲ ಏನೇನೈತಿ ಅಂತ ನೋಡಾಕತ್ತಿದ್ದೆ, ಅವಾಗ ಇದನ್ನು ನೋಡಿದ್ದೆ. ಆದ್ರೆ ಎದಕ್ಕೆ ಬಳಸ್ತಾರಂತ ಗೊತ್ತಿರ್ಲಿಲ್ಲ ನೋಡ್ರಿ.
ಹೌದೇನ್ವಾ, ಇರ್ಲಿ ತಗೋ. ಅಂದಂಗ ಏನಾತವಾ?
ಅದ್ರಿ ಅಪ್ಪರ, ಅವ್ವಾರಿಗ ನೋಡಾಕಂತೇಳಿ ಅವ್ರ ತಮ್ಮ ಅಂತೇಳಿ ಒಬ್ಬನ್ ಬರ್ತಿದ್ನಲ್ರಿ, ಅದೇ ಆ ಚುಮ್ಣಿ ಡಬ್ಬಿಗತೆ ಐತ್ ನೋಡ್ರಿ ಅವ್ನ್ ಮಾರಿ.
ಏನೋ ಚುಮ್ನಣ್ಣಿ ಡಬ್ಬಿಗತೈತ, ಯಾರು ಅವ? ಅವನ್ ಮುಖನ ಚುಮ್ನಣ್ಣಿ ಡಬ್ಬಿಗೆ ಬಾರಿ ಹೊಲ್ಸಿ ಬಿಡುವ ನೀನು.
ಅದರಿ ಉದ್ದಕ ಕೂದ್ಲ ಐತಿ ನೋಡ್ರಿ, ಹಿಂಗ ಈ ಕಡೆ ಬೈತಲ್ ತೆಗೆದು ಬಾಚ್ತಿದ್ದ ದಿನ ಅವರಿಗ ಅಕ್ಕ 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 ಅನ್ಕೊಂತ ಬರ್ತಿದ್ನಲ್ಲ.
ಓ ಅವನು ಶೇಖರ.
ಹ್ಞೂ ರೀ ಅಪ್ಪರ, ಅವ್ನು ಬಂದು ಏನು ಮಾಡ್ದ ಗೊತ್ತೇನ್ರಿ ಮೊನ್ನೆ? ಇಷ್ಟೆಲ್ಲ ಆತ್ ನೋಡ್ರಿ ಅಪ್ಪರ.
ಏನು ನನ್ನ ಮಗಳನ್ನ ಕಿಡ್ನಾಪ್ ಮಾಡಕ್ ನೋಡ್ದ ಅವ ಹುಚ್ಚುಳೆ ಮಗ?
ಹ್ಞೂ ರೀ ಅಪ್ಪರ, ಸರಿಯಾದ ಸಮಯಕ್ಕೆ ಸತೀಶ್ ಅಪ್ಪರ್ ಬಂದಿದ್ದಿಲ್ಲ ಅಂದಿದ್ರ ಭಾಳ ಪ್ರಾಬ್ಲಮ್ ಆಕಿತ್ರಿ.
ಮಾಡ್ತೇನೆ ತಡಿಯಕಿನ, ಮೊದ್ಲು ಹೋಗಿ ವಿಚಾರಿಸ್ತೇನೆ.
ಅಪ್ಪರ ನಾ ಹೇಳೇನಂತ ಹೇಳಬೇಡ್ರಿ.
ಇಲ್ಲಿಲ್ವಾ, ನಿಂದೇನ್ ಕೆಲಸ ನೀನ್ ನೋಡ್ಕೋ, ಬಂದೆ.
ನನ್ನ ಮಗಳಿಗೆ ಏರಂದ್ರು ಕೇಳಲಿಲ್ಲ, ಹಂಗೆ ಹೋತು. ಪಾಪ ಆಕೀಗ ನಾನು ಭಾಳ ತ್ರಾಸ ಕೊಟ್ಬಿಟ್ಟೆ. ಈಗ ನಮ್ಮ ಮನೆಯವ್ರು ಬಂದ್ರೆ ಅವ್ರ ಹತ್ರ ಮೊದಲು ತಪ್ಪಾತಂತೇಳಿ ಕ್ಷಮೆ ಕೇಳಿ ಅವ್ರ ಜೊತೆ ಚಂದಾಗಿರ್ಬೇಕು. ಈಕಿ ಬಂಗಾರಿ ಹತ್ರ ಮೊಬೈಲ್ನಾಗ ವಿಡಿಯೋ ಐತಿ, ಅದನ್ನೇನಾರು ನಮ್ಮ ಮನ್ಯಾಗ ಇವ್ರಿಗೆ ತೋರಿಸ್ಬಿಟ್ರೆ ಏನು ಮಾಡೋದು? ಮೊದಲು ಬಂಗಾರಿಗ ಇಂಥವೆಲ್ಲ ಮಾಡಬೇಡ ಅಂತ ಹೇಳ್ಬೇಕು. ಅಂದ್ರೆ ಇವ್ರಿಗೆ ಹೇಳು ಬೇಡ ತೋರಿಸ್ಲು ಬೇಡ ಅಂತ ಹೇಳ್ಬೇಕು. ಒಂದು ವೇಳೆ ಹೇಳ್ಬಿಟ್ಟಿದ್ರೆ ಏನು ಮಾಡೋದು? ಹೆಂಗೆ ಹೇಳ್ತಾಳ, ಇನ್ನೂ ಇವ್ರು ಬಂದೇ ಇಲ್ಲ ಹೌದಲ್ಲ? ಒಂದು ವೇಳೆ ಫೋನ್ಗೆ ಏನಾರು ಹಚ್ಚಿ ಹೇಳ್ಬಿಟ್ರೆ? ಇಲ್ಲಿಲ್ಲ, ಪ್ರೀತಿ ಹೇಳ್ಬೇಡ ಅಂದಿರ್ತಾಳ, ಹೇಳಂಗಿಲ್ಲ.
ವಿಜಿ, ಏ ವಿಜಿ,
ಏನು ಇವ್ರ ಧ್ವನಿ ಅಂದಂಗೆ ಆಕೈತಲ್ಲ ರೀ. ನೀವು ಬರ್ರಿ, ಕುಂದ್ರಿ ಬರ್ರಿ. ಯಾವಾಗ ಬಂದ್ರಿ? ಈಗ ಬಂದ್ರಿ? ಯಾಕ್ರಿ ನಂಗೆ ಹೊಡೆದ್ರಿ?
ಏನ ನಿನಗೆ ಹೊಡಿಲಾರ್ದ ಇನ್ಯಾರಿಗೆ ಹೊಡಿಬೇಕು? ನಿನಗೆ ಹಾಕಿ ತುಳಿದು ಬಿಡ್ಬೇಕು ಅನ್ನೋಷ್ಟು ಸಿಟ್ಟು ಬರಾತೈತಿ. ಎಲ್ಲ ಆಗಿದ್ರೆ ರಗಳಿ ಸಾಲ್ದ ನಿನಗ? ಮತ್ತು ಇನ್ನೇನ್ ಮಾಡ್ಬೇಕಂತ ಮಾಡಿದ್ದಿ?
ರೀ ಅದು
ಏನದು ಇದು? ನೀ ಏನು ಹೇಳ್ಕೊಬೇಡ, ಈಗ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತು ಚಲೋ. ಅವ್ನ ಯಾವನ ದಾರ್ಯಾಗ ಹೋಗ್ಕೊಂಡು ಕರ್ಕೊಂಡ್ ಬಂದು ತಮ್ಮ ತಮ್ಮ ಅಂತ ಅಂದಿ. ತಮ್ಮ ತಮ್ಮ ಅಂದವ್ನು ಏನ್ ಮಾಡ್ದ ಈಗ? ನನ್ ಮಗಳನ್ನ ಕಿಡ್ನಾಪ್ ಮಾಡಕ್ ನೋಡಿದ್ನಂತ. ಅದಕ್ಕ ನಿನ್ ಕುಮ್ಮಕ್ ಬೇರೆ.
ರೀ ಅದು ಹಂಗಲ್ರಿ.
ಹಂಗೂ ಅಲ್ಲ ಹಿಂಗೂ ಅಲ್ಲ. ಅವ ನನ್ ಮಗಳನ್ನ ಕರ್ಕೊಂಡು ಹೋಗ್ಬೇಕಾರೆ ನೀ ಏನ್ ಮಾಡಾತಿದ್ದಿ? ಕಡ್ಲಿಪುರಿ ತಿನ್ಕೊಂಡ್ ಕುಂತಿದ್ದೆನಾ?
ಇಲ್ರಿ, ನಾನು ಹಂಗ ಕರ್ಕೊಂಡು ಹೋಗ್ಬೇಡಪ್ಪ ಅಂತನ ಅನ್ನಕತ್ತಿದ್ದೆ.
ಅವಾಗ ಪಟ್ನ ಯಾರಿಗಾರ ಪೊಲೀಸರಿಗೆ ಫೋನ್ ಮಾಡಕ್ ಬರ್ತೈತಿಲ್ಲ ನಿನಗ?
ನನ್ನ ತಲೆಗೆ ಬರ್ಲಿಲ್ರಿ.
ಹೌದು, ಕೇಳ್ಬೇಕಂತ ಮಾಡಿದ್ದೆ. ಎಷ್ಟು ರೊಕ್ಕ ವಸೂಲಿ ಮಾಡಿದವ ನಿನ್ ಕಡೆಯಿಂದ?
ನನ್ನ ಕಡೆಯಿಂದ ಒಂದು 20-30 ಲಕ್ಷ ರೂಪಾಯಿ ಇಸ್ಕೊಂಡಾನ.
ಶಬಾಷ್, ದುಡ್ದು ಕೊಟ್ಟಿದ್ರೆ ಗೊತ್ತಾಕಿತ್ತು ನಿನಗ. 20-30 ಲಕ್ಷ ರೂಪಾಯಿ ಅಂತಂದ್ರೆ ಕಮ್ಮಿ ಅಂತ ಮಾಡಿಯೇನ? ನೀ ಹಿಂಗ ಅವ್ರ ಇವ್ರಿಗೆ ಬಂದವ್ರಿಗೆ ರೊಕ್ಕ ಕೊಟ್ ಕೊಟ್ಟು ಕಳಿಸು, ನಾಳೆ ಭಿಕ್ಷಾಧಿಪತಿ ಯಾಕೆ ನಾನು. ನನಗೆದಕ್ ಬೇಕಿತ್ತ ದುಡಿಯೋದೆಲ್ಲ? ರೊಕ್ಕ ಐತ್ ಬಿಡು ಅಂತಂದೇಳಿ ಮನ್ಯಾಗ ಸುಮ್ ಕುಂದ್ರು ಬೋದಿತ್ತಲ್ಲ, ನಾನ್ಯಾಕೆ ದುಡ್ಯಾಕ ಹೋಗ್ಬೇಕು ಹೊರಗ? ಇವತ್ತಿಂದ ನಿನಗೆ ಎಲ್ಲಾ ರೊಕ್ಕ ಕೊಡೋದ್ ಬಂದು ನೋಡು. ಮಾಡ್ತೇನೆ ನಾನು ಈಗ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ. ಹೋಗಿ ನಿನ್ನ ಸಾಯ್ಸಾಕ್ ಪ್ರಯತ್ನ ಪಟ್ಟಾನ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟು ಬರ್ತೇನೆ. ನಿನಗೇನಾರ ಒಂದಿಟ್ಟರ ಗೊತ್ತೈತಿ? ನಿನಗೆ ಇಷ್ಟೆಲ್ಲ ಪೆಟ್ ಮಾಡಿ ನೀನ್ ICU ಒಳಗೆಲ್ಲ ಇದ್ದು ಬಂದು ಯಾರ್ದು ಕೋಮಾದಾಗೆಲ್ಲ ಹೋಗಿದ್ದು ಎಲ್ಲ ನೆನಪೈತಿ ಯಾರಿಂದ ಅಂತ ಹೇಳಿ.
ನಾನು ಅವತ್ತ ಮೆಟ್ಲ ಮೇಲಿಂದ ಬಿದ್ದೆ ರೀ.
ನೀ ಹಂಗ ತಿಳ್ಕೊಂಡಿ. ಅವನ ನಿನ್ ತಮ್ಮ ನಿನ್ ತಮ್ಮ ಅಂತಿದ್ದಲ್ಲ, ಅವನ ನಿನ್ನ ದೂಡಿ ಬೀಳ್ಸಾನ ಗೊತ್ತೈತಿ?
ಏನು ಶೇಖರುನ ನಾನು ಬೀಳಿಸಿದ್ದು?
ಹಾ, ನಿನ್ನ ಏನ್ ಮಾಡ್ಬೇಕಂತ ಮಾಡಿದ್ನ ನನಗಂತೂ ಗೊತ್ತಿಲ್ಲ.
ಅಲ್ಲ, ಇದೆಲ್ಲ ನಿಮ್ಗೆ ಹೆಂಗೆ ಗೊತ್ತಾತು?
ಹೆಂಗ್ ಗೊತ್ತಾತಂತ ಕೇಳ್ತಿದ್ದಿ?
ಹ್ಞೂ.
ಅವ ನಿನ್ನ ಮ್ಯಾಲಿಂದ ಕೆಳಗ್ ದೂಡೋದು ವಿಡಿಯೋ CC camera ಒಳಗ ಕ್ಯಾಪ್ಚರ್ ಆಗೈತಿ.
ಮತ್ತು ಅದು ಕ್ಯಾಮ್ರಾ ವರ್ಕ್ ಆಗಂಗಿಲ್ಲ ಅನ್ನಕತ್ತಿದ್ರಿ, ಏನೋ ಕೆಟ್ಟೈತಿ ಅಂತ ಅಂದಂಗಿತ್ತು.
ಕೆಟ್ಟೈತಿ. ಆದ್ರ ಅವತ್ತು ನಿಂದೇನ್ ಆತಲ್ಲ ಕತಿ ಬಿದ್ದೆಲ್ಲ ನೀ, ಅಲ್ಲಿವರೆಗೂ ಇಷ್ಟು ರೆಕಾರ್ಡ್ ಆಗೈತಿ ಪುಣ್ಯಕ್ಕ. ಮೊನ್ನೆ ಅದನ್ನ ಇಷ್ಟು ತೆಗೆಸ್ಕೊಂಡು ಪೆನ್ಡ್ರೈವ್ ಒಳಗೆ ಹಾಕೊಂಡು ಇನ್ನೇನು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು, ಅಷ್ಟೊತ್ತಿಗೆ ಅರ್ಜೆಂಟ್ ಮೀಟಿಂಗ್ ಅಂತೇಳಿ ಫೋನ್ ಬಂತ್ವ. ಪ್ರೀತಿಗೆ ಹೇಳಿ ಹೋದೆ, ಹಂಗಾರೆ ಹೋಗಿ ಬಂದ್ಮೇಲೆ ಮಾಡಿದ್ರತ್ ಬಿಡು, ಈಗ ಅರ್ಜೆಂಟ್ ಮಾಡೋದು ಬೇಡ ಅಂತಂದೇಳಿ ನಾ ಹೋದ್ರ ಬರೋಷ್ರೊಳಗೆ ಇಷ್ಟೆಲ್ಲ ರಗಳೆ ಆಗ್ಬಿಟ್ಟೈತೆ ನೋಡು. ನಾನು ತಪ್ಪು ಮಾಡಿದೆ, ಅವತ್ತೇ ಹೋಗಿ ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟು ಎಲ್ಲ ಸಬ್ಮಿಟ್ ಮಾಡಿ ಬಂದಿದ್ದೆ ಅಂದಿದ್ರೆ ಇಷ್ಟೊತ್ತಿಗೆ ಜೈಲಾಗ ಇರ್ತಿದ್ದ. ನನ್ನ ಮಗಳಿಗೂ ಏನೂ ತೊಂದರೆ ಆಗ್ತಿದ್ದಿಲ್ಲ. ಬಾ ಪುಣ್ಯಕ್ಕ ದೇವ್ರ ದೊಡ್ಡವನು. ಒಂದ್ ವೇಳೆ ನನ್ನ ಅಳಿಯ ಕರೆಕ್ಟ್ ಟೈಮಿಗೆ ಬಂದಿದ್ದಿಲ್ಲ ಅಂದಿದ್ರ ಯವ್ವ ನೆನೆಸ್ಕೊಳ್ಳೋದು ವಜ್ಜಾಗತ್ತೈತಿ ನನಗೆ, ಊಹೆ ಮಾಡಕ್ಕೂ ಹೆದರಿಕೆ ಆಕತೈತಿ. ಏನ್ ಮಾಡಕ್ ಹೊಂಟಿದ್ ನಾನು ಯಾರಿಗ್ ಗೊತ್ತು.
ಅಂದ್ರೆ ನಾನು ಮಾಡಿದ್ರ ಬಗ್ಗೆ ಇವ್ರಿಗೇನೂ ಗೊತ್ತಾಗಿಲ್ಲ ಪುಣ್ಯಕ್ಕೆ. ಇನ್ಮೇಲೆ ಹಿಂಗೆ ತಪ್ಪು ತಿದ್ಕೊಂಡು ಕ್ಷಮೆ ಕೇಳಿ ಚಂದಾಗಿ ಜೀವನ ಮಾಡ್ಕೊಂಡು ಹೋಗ್ಬೇಕು.
ಏನ್ ಯೋಚನೆ ಮಾಡಾತಿದಿ? ಅದ್ರಾಗ ಮತ್ ನಿಂದೇನಾರ ಹಲ್ಲು ಬೈತಿ, ನೀ ಏನಾರ ಮತ್ತ ಅದ್ರಾಗ ಇನ್ವಾಲ್ವ್ ಆಗೇನ ಹೇಳ.
ಇಲ್ಲ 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 ರೀ, ನಾ ಏನು ಮಾಡಿಲ್ಲ.
ಗೊತ್ತಾಕೈತಿ, ಎಲ್ಲಾ ಸುದ್ದಿ ಬರ್ತೈತಿ. ಏನಾರ ನೀನ್ ಅದ್ರಾಗ ಅದಿದೆ ಅಂತ ಹೇಳಿ ಒಂದೀಟರ ನನಗೆ ಗೊತ್ತಾಗಬೇಕು. ನಿನ್ನ ಮಾತ್ರ ನಾನು ಈ ಮನ್ಯಾಗ ಸೇರ್ಸೋಂಗಿಲ್ಲ. ಈ ಮನ್ಯಾಗ ಇರಾಕ್ ನಿನಗ ಜಾಗನ ಇಲ್ಲ, ಎಲ್ಲಿ ಹೊಕ್ಕಿಯ ನಿನಗ್ ಬಿಟ್ಟಿದ್ದು. ನನ್ನ ಮಗಳು ನೋಡು ಪಾಪ, 4 ದಿವಸ ಇರ್ಬೇಕಂತ ಹೇಳಿ ಬಂದ್ರ ಇಂಥ ಕತಿ ಮಾಡಿ ಕಳ್ಸಿದಕ್ಕಿನ್ನ.
ನಾನು ಬ್ಯಾಡ ಅಂದೆ ರೀ, ಅಕ್ಕಿನ ಯಾಕ ಮನ್ಸಿಗೆ ಭಾಳ ಬ್ಯಾಸರ ಆಗೈತಿ ಅಂತಂದು ಹೇಳಿ ಹೋದ್ಲು.
ನಿನಗ ಮಕ್ಳು ಬೇಡ ಮರಿಬೇಡ, ಇಷ್ಟೆಲ್ಲ ಆದ್ರ ಪಾಪ ಯಾರಿಗ ಇರಾಕರ ಮನಸ್ಸಾಕೈತಿ? ಆ ಹೆದರ್ಕೊಂತಿರ್ಬೇಕಿ ಮತ್ತಿದ್ರು. ಓ ನನಗೆ ಈಗ ಗೊತ್ತಾತು, ಅವತ್ತು ಪಾಪಕಿ ನಾನು ಮೀಟಿಂಗಿಗೆ ಹೋಗ್ತೇನಿ ಅಂತ ಅಂದ್ರ ಈಗ ಬ್ಯಾಡ್ರಪ್ಪಜಿ ಅಂತ ಅಂದ್ಲು. ನಾನು ಯಾಕ ಏನೋ ಅನ್ಕೊಂಡು ಸುಮ್ಮನೆ ಆದೆ. ನೋಡಿದ್ರ ಈ ಕತಿ ಹಿಂದಿತ್ತೇನ ಪಾಪಕೀಗ. ಛೇ, ಅವತ್ತ ಒಂದಿಟ್ಟೇನಾರ ಹೇಳಿದ್ರ ನಾ ಹೊಕ್ಕಿದ್ದೆ ಇಲ್ಲ ನೋಡು. ನನ್ನ ಮಗಳಕ್ಕಿಂತ ಏನು ಹೆಚ್ಚಿಂದಲ್ವಾ ನನಗ?
ರೀ.
ಏನ?
ನನ್ನ ತಪ್ಪಾತ್ರಿ.
ಮಾಡೋದೆಲ್ಲ ಮಾಡಿ ಈಗ ತಪ್ಪಾತಂತಂದ್ರ?
ರೀ ನಿಜವಾಗ್ಲೂ ರೀ ನನ್ನ ತಪ್ಪಾತ್ರಿ, ನನ್ ಕ್ಷಮಿಸ್ಬಿಡ್ರಿ.
ನೀನು ನಂಬಿಕೆಗೆ ಅರ್ಹಳ ಅಲ್ಲ. ನೀನು ಒಂಥರ ಉಸುರುವಳ್ಳಿ ಉಸುರುವಳ್ಳಿ ಇದ್ದಂಗದಿದಿ. ಸಮಯಕ್ಕೆ ತಕ್ಕಂಗ ಬಣ್ಣ ಬದಲಾಯಿಸ್ತಿದಿ. ನಿನ್ನ ನಾನು ನಂಬಂಗಿಲ್ವಾ? ನಿನ್ನ ನಿನ್ನೂ ತನಕ ನಾನು ನಮ್ಮ ಮನ್ಯಾಗ ಇಟ್ಕೊಳ್ಳೋದಕ್ಕೆ ಅದಕ್ಕೆ ಒಂದೇ ಒಂದು ಕಾರಣ, ಅದು ಪ್ರೀತಿ. ಆಕಿ ನನ್ನ ಹತ್ರ ಭಾಷೆ ತಗೊಂಡಿದ್ಲು, ಯಾವ್ದ ಕಾರಣಕ್ಕೂ ನಮ್ಮ ಮಮ್ಮಿನ ಮನಿ ಬಿಟ್ಟು ಹೊರಗೆ ಹಾಕ್ಬೇಡ್ರಿ ಅಪ್ಪಾಜಿ ಅಂತ ಹೇಳಿ. ನೀನ್ ನೋಡಿದ್ರ ಪಾಪ ಹುಡುಗಿ ಮೇಲೆ ಹಿಂಗ್ ಮಾಡ್ಬಿಟ್ಟಲ್ಲ. ಒಂದೀಟರ ಫೋನ್ ಹಚ್ಚಕ್ ಬರ್ತತಿಲ್ಲ ನೀನು ಪೊಲೀಸ್ ಸ್ಟೇಷನಿಗೆ ಅವ್ನು ಕಿಡ್ನಾಪ್ ಮಾಡ್ಬೇಕಾರ?
ರೀ ಇನ್ನೊಮ್ಮೆ ಹಂಗೆ ಮಾಡಂಗಿಲ್ರಿ.
ಇನ್ನೊಮ್ಮೆ ಬೇರೆ ಆಗ್ಬೇಕಿನ್ನ ನಿನಗೆ ಇದಿಷ್ಟು ಕತಿ.
ರೀ ನನ್ನ ತಪ್ಪಾಗೈತಿ, ಕ್ಷಮಿಸ್ಬಿಡ್ರಿ, ಇನ್ನೊಮ್ಮೆ ಹಂಗೆ ಮಾಡಂಗಿಲ್ರಿ. ನನಗೆಲ್ಲ ಬುದ್ಧಿ ಬೆಟ್ಟಾಗೈತಿ, ಪ್ರೀತಿ ಎಲ್ಲ ತಿಳಿಸಿ ಹೇಳಾಳ.
ಏನು ಖರೇನ ನೀ ಕೇಳಾತಿ ನಿನ್ ಮನ್ಸಿಂದ?
ಹ್ಞೂ ರೀ, ಪ್ರೀತಿ ಎಲ್ಲ ನನಗೆ ತಿಳಿಸಿ ಹೇಳಿದ್ಲು.
ಸರಿ ಸರಿ, ಎದ್ದೇಳ ಮೇಲೆ ಎದ್ದೇಳ.
ರೀ ಖರೇನ ನೀವು ನನ್ನನ್ನು ಕ್ಷಮಿಸಿರಿ.
ನೋಡು, ನಾನು ನಿನ್ನ ಕ್ಷಮಿಸೇನೋ ಬಿಟ್ಟೇನೋ ಅದು ಬೇರೆದು, ಆದ್ರೆ ನಿನ್ ತಪ್ಪಿನ ಅರಿವು ನಿನಗಾಗೈತಲ್ಲ ಅಷ್ಟ ಸಾಕು. ಇನ್ ಮುಂದೆ ಯಾವ್ದೇ ರೀತಿ ಇಂಥ ತಪ್ಪು ಮಾಡಕ್ ಹೋಗ್ಬೇಡ.
ಆಯ್ತ್ರಿ, ಹಿಂದೆ ಮಾಡಿ ತಪ್ಪಿಷ್ಟು ದಯವಿಟ್ಟು ಕ್ಷಮಿಸ್ರಿ. ಇನ್ನು ಮುಂದೆ ಯಾವುದು ಇಂಥ ತಪ್ಪು ಮಾಡಕ್ಕೆ ಹೋಗಂಗಿಲ್ಲ. ತಿಳಿಲಾರ್ದಂಗೆ ಏನೋ ಮಾಡ್ಬೋದು, ಆದ್ರೆ ತಿಳಿದು ತಿಳಿದು ಮಾಡಕ್ಕೆ ಹೋಗಂಗಿಲ್ಲ.
ಆ ತಗೋ, ಇರ್ಲಿ, ರೆಸ್ಟ್ ತಗೋ. ನಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತೇನೆ ಒಂದೊಂದಿಟ್ಟು. ಹಂಗ ಪ್ರೀತಿನ ಬೇರೆ ಕರ್ಕೊಂಡು ಹೋಗ್ಬೇಕಲ್ಲಿ.
ಪ್ರೀತಿನ್ರಿ ಯಾಕ?
ಮತ್ತೆ ಆಕಿನಲ್ಲ ಕಿಡ್ನಾಪ್ ಮಾಡತ್ತಿದ್ದವ.
ಅದು ಸತೀಶ್ ಹಳೇಂದ್ರದಾರಲ್ಲ, ಅವರು ಕಂಪ್ಲೇಂಟ್ ಕೊಟ್ಟು ಬಂದಾರ.
ಇರ್ಲಿ, ಮತ್ತ ಆಕಿನೂ ಹೋಗಿಲ್ಲಲ್ಲ, ಐ ವಿಟ್ನೆಸ್ ಅಷ್ಟ ಅವರು ಸತೀಶ್ ಅವರು. ಮತ್ತ ಈಕಿನ ಅದಾಳಲ್ಲ, ಒಂದ್ಸರಿ ಹೋಗಿ ವಿಚಾರಿಸಿ ಸ್ವಲ್ಪ ಆದಷ್ಟು ಬೇಗ ಅದನ್ನ ಕ್ಲಿಯರ್ ಮಾಡ್ರಿ ಅಂತ ಕೇಳ್ಕೊಬೇಕು. ಹಂಗ ಬಿಟ್ರೆ ಮತ್ತವ ಹೊರಗೆ ಬಂದ್ಬಿಡ್ತಾನ.
ಹೌದ್ರಿ, ಅವನಿಗೆ ಮಾತ್ರ ಶಿಕ್ಷೆ ಆಗಬೇಕ.
ಆ ತಗೋ, ಕಣ್ಣೀರು ಒರೆಸ್ಕೋ, ಮುಖ ತೊಳ್ಕೊಂಡು ಒಂದಿಟ್ಟು ರೆಸ್ಟ್ ತಗೋ, ನಾ ಬರ್ತೇನಂತ ಈಗ.
ರೀ.
ಏನು?
ಅವ ರಾಕೇಶಿಗೆ ಫೋನ್ ಮಾಡ್ಬೇಕಿತ್ತು.
ಏನು ಬರೀ ರಾಕೇಶಿಗೆ ಫೋನ್ ಮಾಡಿ ಏನ್ ಮಾಡ್ಲೆ ನಾನು?
ಇಲ್ಲ, ರಾಕೇಶಿಗೂ ಮತ್ತು ರೇವತಿಗೆ ಇಬ್ರಿಗೂ ಫೋನ್ ಮಾಡಿಬಿಡ್ರಿ.
ಯಾಕ?
ಇನ್ಮೇಲೆ ಅವರು ಇಲ್ಲೇ ನಮ್ಮ ಮನ್ಯಾಗ ನಮ್ಮ ಜೋಡಿನ ಚಂದಾಗಿರ್ಲಿ. ನನಗೂ ಮೊಮ್ಮಕ್ಕಳ ಜೊತೆಗೆ ಇರ್ಬೇಕಂತ ಭಾಳ ಆಸೆ ಆಗಾಕತ್ತೈತಿ. ಎಲ್ಲಾರ ಜೊತೆಗೆ ಕೂಡಿ ಇದ್ರ ಅದು ಚಂದ ಜೀವನ.
ಆ ತಗೋ, ಫೋನ್ ಮಾಡಿ ಬರಕ್ ಹೇಳ್ತೇನಂತ.
ಅವ್ರಿಗೆ ಬಂದು ಮತ್ತೆ ಹೊಳ್ಳಿ ಹೋಗೋದಂತ ಹೇಳ್ಬೇಡ್ರಿ, ಎಲ್ಲ ಬಿಟ್ಕೊಟ್ಟು ಇಲ್ಲೇ ಬಂದಿರಾಕ ಹೇಳ್ರಿ. ಆಮೇಲೆ ಹಂಗೆ ನಿಮ್ಮ ಅಕ್ಕಗ ತಂಗಿಗ ಬಂದು ಹೋಗಂತ ಹೇಳ್ರಿ.
ನೋಡು, ನಿನ್ನ ಮಗಗೆ ಬೇಕಂದ್ರೆ ನಾ ಫೋನ್ ಮಾಡಿ ಹೇಳ್ತೇನೆ, ಆದ್ರೆ ನಮ್ಮ ಅಕ್ಕ ತಂಗಿಗ ನೀನ ಫೋನ್ ಮಾಡಿ ಕರಿಬೇಕು ಅಷ್ಟ. ನೀ ಇದೆಲ್ಲ ಮಾತಾಡತಿ ನಿನ್ ಮನ್ಸಿಂದ ಮಾತಾಡತಿ ವಿಜಿ?
ಹ್ಞೂ ರೀ, ನನ್ನ ಮಗಳು ನಂಗೆಲ್ಲ ತಿಳಿಸಿ ಹೇಳಾಳ, ಆಕಿನೂ ಹೇಳಿದ್ದಿದ್ದ ನಿಜ ರೀ. ಕಷ್ಟ ಬಂದಾಗ ಅವ್ರ ಜೊತೆಗೆಲ್ಲ ಇದ್ರಿಂದ ನಮಗೆ ಪರಿಹಾರ ಸಿಗೋದು. ಹೊರಗಿನವ್ರು ಯಾವಾಗಲೂ ಹೊರಗಿನವ್ರ, ಮನ್ಯಾಗಿನವ್ರ ನಮಗೆ ಆಗ್ಬರೋದು.
ಹಂಗ ಅನ್ನಕ್ ಹೋಗ್ಬೇಡ. ಯಾವಾಗ ಯಾರು ನಮಗ ಆಗ್ ಬರ್ತಾರ ಹೇಳಕ್ ಆಗಂಗಿಲ್ಲ. ಹಂಗಂತೇಳಿ ಎಲ್ಲಾರ್ನೂ ದೂರ ಮಾಡ್ಕೊಳಕ್ ಹೋಗ್ಬಾರ್ದು. ಸ್ವಾರ್ಥದಿಂದ ನೋಡ್ಬಾರ್ದು ಎಲ್ಲಾರ್ನು, ಪ್ರೀತಿಯಿಂದ ನೋಡ್ಬೇಕು.
ಅದ ರೀ, ನನಗೆಲ್ಲ ಅರಿವಾಗೈತಿ, ಇನ್ಮೇಲೆ ಹಂಗೆ ಆಗಂಗಿಲ್ಲ. ಬೇಕಂದ್ರೆ ನಾಳೆ ಅಕ್ಕ ಆಂಟಿ ಮನಿಗೂ ಮತ್ತು ಸುಮಾವಂಸ ಮನಿಗೂ ಕರ್ಕೊಂಡು ಹೋಗ್ಬರ್ರಿ.
ಮನಿಗ ಕರ್ಕೊಂಡು ಹೋಗಕ್ ಆಕೇತ ಇಲ್ಲ ಈಗ ಸದ್ಯಕ್ಕ. ನೀನು ಫೋನ್ ಹಚ್ಚಿ ಮಾತಾಡು, ನಾಳೆ ಇಲ್ಲ ಇವತ್ತು ಸಂಜೆ ಬೇಡ, ಈಗ ಹಚ್ಬಿಡು. ನಾನು ನೀ ಫೋನ್ ಹಚ್ಚಿದ್ಮೇಲೆ ನಾನೊಂದ್ಸರಿ ಮಾತಾಡ್ತೇನಂತ ಫೋನ್ಯಾಗ.
ಹಂಗಲ್ರಿ, ಅವರು ನಾನು ಫೋನ್ ಮಾಡಿದ್ರೆ ಎತ್ತುತ್ತಾರ ಇಲ್ಲ ಅಂತ ಅಷ್ಟ.
ಇರ್ಲಿ ತಗೋ, ನಾನು ಈಗ ಫೋನ್ ಹಚ್ಚಿ ಹೇಳ್ತೇನೆ, ನೀ ಫೋನ್ ಮಾಡ್ತಿ ಎತ್ತು ಅಂತ ಹೇಳಿ. ಒಂದ್ ವೇಳೆ ಎತ್ತಿಲ್ಲ ಅಂದ್ರೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಾ ಬಂದ್ಮೇಲೆ ನನ್ನ ಫೋನಿಂದ ಹಚ್ಕೊಡ್ತೇನೆ, ಅವಾಗ ಮಾತಾಡು.
ಹ್ಞೂ ರೀ, ಹಂಗಾಗಲಿ.
ನಾಷ್ಟ ಮಾಡಿ ಇಲ್ಲ? ಗುಳ್ಗಿ ತಗೊಂಡಿ ಇಲ್ಲ?
ಹ್ಞೂ, ತೊಗೊಂಡೇನಿ.
ಅದ್ ತಗೋ, ನಾನು ನೀನು ಬರ್ತೇನಾ, ಒಂದು 10 ನಿಮಿಷ ಹೋಗಿ ಬಂದ್ಬಿಡ್ತೇನಂತ ಎಲ್ಲ ಕೆಲಸ ಮುಗಿಸ್ಕೊಂಡು. 10 ನಿಮಿಷ ಅಂತ ನೋಡಿ, ಇನ್ನು ಪ್ರೀತಿ ಕಡೆ ಹೋಗಿ ಅಲ್ಲಿ ಕರ್ಕೊಂಡು ಅಕ್ಕಿನ ಅಲ್ಲಿ ಹೋಗಿ ಬರ್ತನಕ ಮಧ್ಯಾಹ್ನ ಹೊಡಿತೆ ತಗೋವಾ. ಹಾ, ನೀವು ಉಂಡು ಮಕ್ಕೊಂಡಿರು ಮಧ್ಯಾಹ್ನ.
ಆಯ್ತು, ನಾಷ್ಟ ಮಾಡ್ಬರ್ರಿ.
ನಾಷ್ಟ ಮಾಡಿ ಹೋಗ್ತೇನೆ ತಗೋ. ಬಾ ಹಂಗಾರ, ನಾಷ್ಟ ಹಾಕೊಡ್ ಬಾ.
ಹ್ಞೂ, ಬಂದೆ. ಸ್ವಲ್ಪ ಸಮಯದ ನಂತರ ನಮ್ಮ ಮನ್ಯಾಗ ಇವ್ರೀಗ ನಮ್ಮ ಮಮ್ಮಿದು ಇನ್ವಾಲ್ವ್ಮೆಂಟ್ ಐತಿ ಅನ್ನೋದು ಗೊತ್ತಿಲ್ಲ. ಹೇಳ ನಾ ಹೇಳ್ಬಿಟ್ರೆ ಮತ್ತೆ ನಮ್ಮ ಮಮ್ಮಿ ಮೇಲೆ ಇವ್ರಿಗೆ ತಪ್ಪು ಅಭಿಪ್ರಾಯ ಬಂದ್ಬಿಡ್ತೈತಿ. ಮತ್ತು ನಾಳೆ ಪೊಲೀಸ್ ಕೇಸು ಅದು ಇದು ಅಂಥೇಳಿ ನಮ್ಮ ಮಮ್ಮಿನ ಹಿಡಿದು ಒಳಗೆ ಹಾಕ್ಬಿಟ್ರೆ ಪಾಪ ನನ್ನಿಂದ ನಮ್ಮ ಮಮ್ಮಿ ಶಿಕ್ಷೆ ಅನುಭವ್ಸಂಗೆ ಆಕೈತಿ. ಈಗ ನಾ ಹೇಳಲಿಲ್ಲ ಅಂತ ಇಟ್ಕೋ, ಆವಾಗ ಅವನಾದನಲ್ಲ ಶೇಖಪ್ಪ, ಅವನ ಏನಾರ ಬಾಯ್ ಬಿಟ್ಬಿಟ್ರೆ ಪೊಲೀಸರ ಮುಂದೆ, ಬಾಯ್ ಬಿಟ್ರಲ್ಲ ಬಾಯ್ ಬಿಟ್ಟ ಬಿಡ್ತಾನವ. ಅದಕ್ಕೆ ಈಗ ಇವ್ರ ಮುಂದೆ ಹೇಳ್ಬಿಟ್ರೆ ಹೆಂಗಾರ ಮಾಡಿ ಪಾರ್ ಮಾಡಿಬಿಡ್ತಾರೆ. ಹೌದು, ಅವ್ರು ಬಂದ ಕೂಡಲೇ ಈ ವಿಷಯ ಹೇಳ್ಬಿಡೋಣ, ಏನಾರ ಆಗಲಿ. ಮತ್ತು ಆಮೇಲೆ ದೊಡ್ಡದಾದ್ಮೇಲೆ ಹೇಳಕ್ಕೆ ಹೋದ್ರೆ ಕೈಗ ಸಿಗೋಂಗಿಲ್ಲ.
ಪ್ರೀತಿ
ರೀ, ಅದು ನಿಮ್ಮ ಹತ್ರ ಒಂದು ಮಾತು ಮಾತಾಡ್ಬೇಕಿತ್ತು.
ಅದೆಲ್ಲ ಇರ್ಲಿ, ನಿಮ್ಮ ಅಪ್ಪರ್ ಬರ್ತಾರಂತೀಗ, ಪಟ್ನ ಬಾ ರೆಡಿಯಾಗಿ.
ಅಪ್ಪಾಜಿ ಬರ್ತೈತಂತ್ರಿ ಈಗ?
ಹಾಂ, ಅಲ್ಲೇನ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಂತ ಒಂದು ಸ್ವಲ್ಪ ಇನ್ನೂ ಕೆಲಸ ಐತಿ, ಅದಕ್ಕೆ ಪಟ್ನ ತಯಾರಾಗಿ ಬಾ.
ರೀ.
ಈಗ ಹತ್ರದಾರ ಮನಿ ಹಂತಕ ಜಲ್ದಿ ಬಾ ನೀನು.
ಏನು ಇವರು ಹೇಳ್ಬೇಕಂದ್ರೆ ಹಂಗೆ ಹೋಗೇ ಬಿಟ್ರು. ಖರೇನ ಹೇಳ ಬೇಡ. ನಿಮ್ಗೆ ಹೆಂಗೆ ಅನಿಸ್ತೈತ್ರಿ? ನಮ್ಮ ಮಮ್ಮಿ ಮ್ಯಾಟರ್ ನಮ್ಮ ಮನೆಯವ್ರ ಮುಂದೆ ಹೇಳಬೇಡ್ರಿ. ಪ್ರೀತಿ ಬರ್ರಿ ಅತ್ತಿ ಒಳಗ. ಯವ್ವ, ಏನ್ ಮಾಡಕತ್ತೀವ?
ಏನಿಲ್ರಿ.
ಆಗಿದ್ದು ಆಗ ಹೋತ್ವಾ, ಹಂಗೆಲ್ಲ ವಿಚಾರ ಮಾಡ್ಕೊಂಡ್ ಕುಂದ್ರಬೇಡ. ನಿನ್ ಮನ್ಸಿನ ಮೇಲೆ ಭಾಳ ಪರಿಣಾಮ ಬೀರ್ತಾವ ಅವೆಲ್ಲ. ಅಷ್ಟಿಲ್ದಂಗ ಅಂತಾರನ, ಕೊಲ್ಲೋನ್ಕಿಂತ ಕಾಯನ್ ದೊಡ್ಡೋನ್ ಅಂತ ಹೇಳಿ. ಏನ ಕೆಟ್ಟ ಕಾಲಿತ್ತು ಆಗ ಹೋತು. ಇನ್ ಮ್ಯಾಲಿಂದರ ನಿಮ್ಮ ಅವ್ಗ ಹೇಳು ಅಂತ, ಯಾವನ್ನ ಸಿಕ್ ಸಿಕ್ಕವನ್ಗ ತಮ್ಮ ಅಣ್ಣ ಅಂತಂದ್ ಹೇಳಿ ಹೋಗ್ಬೇಡ. ಒಂದ್ ವೇಳೆ ಹಂಗಿದ್ರು ಸಹಿತ ಮನಿಯಿಂದ ಹೊರಗ ಇಟ್ಕೋ ಅಂತ ಹೇಳು. ಈಗಾರ ನಿಮ್ಮ ಅವ್ಗ ಬುದ್ಧಿ ಬಂದೈತಂತ ಇಲ್ಲಂತ?
ಇಲ್ರಿ, ಅವತ್ತ ತಪ್ಪಾತ ಕ್ಷಮಸ ಅಂತೆಲ್ಲ ಕೇಳ್ಕೊಂಡ್ಲು, ಹಾಗಾಗಿ ಸುಮ್ಮನೆ ಬಂದೆ.
ಹೋಗ್ಲಿ ಬಿಡುವ, ಅದನ್ನ ನೆನೆಸ್ಕೊಂತ ಕೊರಗ್ಬೇಡ. ಅವ್ ನೋಡ ಬಾಡೆ ಹುಚ್ಚಬಾಡೆ ಹೆಂಗದಾನ. ಲಡ್ದು ಲಾಟಿನ ನನ್ನ ಕೈಯಾಗಾರ ಸಿಗ್ಲಿ ಅವನ್ನ, ಏನಿಲ್ಲ ಅವನ್ನ ಹಾಕಿ ತುಳಿದು ಬಿಡ್ತಿದ್ದೆ. ನಿಮ್ಮ ಮಮ್ಮಿಯರ ನೋಡ್ಕೊಂತ ಹೆಂಗ್ ನಿಂತಿದ್ದಾಳವ ಅದನ್ನಿಷ್ಟನ್ನು. ನನಗ ಇಲ್ಲಿ ರಕ್ತ ಕುದಿಯಾಕತ್ತೈತಿ. ನಾನೇನಾರ ಇರ್ಬೇಕಿತ್ತಲ್ಲೇ, ಸಿಗದು ತೋರಣನ ಕಟ್ಟಿಬಿಡ್ತಿದ್ದೆ ಅವನ್ನ.
ಪ್ರೀತಿ.
ಅತ್ತಿ ಬಂದ್ರಿ?
ಏನಿಲ್ಲ, ಅದ ಈಗ ಸತೀಶ್ ಹೇಳಿದ್ದೆಲ್ಲ ಕೇಳಿ ನನ್ಗ ಮೈಯೆಲ್ಲ ಉರಿದು ಹೋಗ್ಬಿಡ್ತವ.
ನಾನು ಅದನ್ನ ಮಾತಾಡತ್ತಿದ್ದೆ ನೋಡ್ರಿ.
ಇವ್ರವ್ವರ ಏನಾಯ್ತವಾ ಅದು ಬುದ್ಗೇಡಿ ಮಾನ್ಗೇಡಿ ಇದ್ದಂಗೈತಿ ಮಾನ್ಗೇಡಿ. ನನ್ನ ಮೊಮ್ಮಗಳನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೊಂಟಾನ, ಸುಮ್ಮನೆ ನಿಂತಾಳ. ಏನೇನವ ಒಂದೀಟು ನನಗೆ ಸೇರ್ಕಿನ ಬರವಲ್ದು, ಅಕ್ಕಿನೂ ಅದ್ರ ಆಕಾರನು. ಪ್ರೀತಿ, ನಿಮ್ಮ ಅವ್ವ ಹಿಂಗೆ ಬಯಾಕತ್ತೇನಂತೇಳಿ ಬೇಸರ ಮಾಡ್ಕೋಬೇಡವಾ. ನಿನಗಿಷ್ಟೆಲ್ಲ ಆಗಿದ್ದು ಸಂಕಟವ, ಅದಕ್ಕೆ ಹಂಗೆ ಮಾತಾಡಕತ್ತೇನಿ.
ಏ ಅದ್ರೊಳಗೇನೈತೆ ತಗೋರಿ ಎತ್ತಿ, ನಾನು ಈಗ ಅದನ್ನ ಬೈಕೊಂತ ನಿಂತಿದ್ದೆ. ಖಬರ್ಗೇಡಿ ಇದ್ದಂಗ ಅದಾಳ ಖಬರ್ಗೇಡಿ, ಒಂದೀಟರ ಖಬರ್ ಅನ್ನೋದ್ ಬೇಡ ಅಂದಂಗ ಆ ಹುಚ್ಚಬೇಡ. ಯಾಕ ನಿನ್ನನ್ ಕಿಡ್ನಾಪ್ ಮಾಡ್ಕೊಂಡು ಹೋಗಕ್ ಬಂದಿದ್ದ ಪ್ರೀತಿ?
ಅವನು ನನ್ನ ಮದ್ವೆ ಆಗ್ತಿದ್ನಂತ್ರಿ. ಹ್ಞೂ, ಮದ್ವೆ ಆಗ್ಬಿಡ್ತಿದ್ದ. ನೀನು ನೆಳ್ಕೊಂಡು ಹೋಗ್ಬೇಕಿತ್ತು, ಆಮೇಲೆ ಮಾಡ್ತಿದ್ದೆ ಅವನ್ನ ನಾನು. ಕಾಲ್ಮರ್ಗಿ ತಗೊಂಡ ಬರ್ತಿದ್ದೆ. ಒಂದ್ ವೇಳೆ ನಮ್ಮ ಸತೀಶ್ ಅಲ್ಲಿ ಹೋಗಿದ್ದಿಲ್ಲ ಅಂದ್ರೆ ಏನಾಕಿತ್ವಾ ಕತಿ? ಅದೆಂತದ ಫೋಟೋ ಗಿಟೋ ಅನ್ನಕತ್ತಿದ್ದ ಅವನು. ಖರೇನು ಹಂಗೆಲ್ಲ ಮಾಡಕ್ ಬರ್ತೈತ್ವಾ ಪ್ರೀತಿ? ಹ್ಞೂ ರೀ ಅಜ್ಜಿ, ಹಂಗೆಲ್ಲ ಮಾಡಿದಕ್ಕೆ ನಾನು ಹೆದರಿದ್ದು.
ಎಂತ ಹೊಲಸ್ ಬೇಡ ಐತ್ ನೋಡ್ರಿ ಅತ್ತಿ ಅದು.
ಹ್ಞೂ ವಾಯವ್ವ, ನಾನು ಎಂತೆಂಥ ಜನರನ್ನೆಲ್ಲ ನೋಡೇನಿ, ಇಂಥವ್ರನ್ನೆಲ್ಲ ನೋಡಿಲ್ ಬಿಡು.
ಈಗ ಜಮಾನನ ಹಂಗ ನಡ್ಯಾಕತ್ ಬಿಟ್ಟತ್ ನೋಡ್ರಿ ಅತ್ತಿ. ಯಾವ್ದ್ ಖರೆ ಯಾವ್ದ್ ಸುಳ್ಳು ಒಂದೂ ಗೊತ್ತಾಗಂಗಿಲ್ಲ. ಇಂಥ ಹುಚ್ಚಬಾಡೆಗಳು ಮಾಡೋದಿರ್ಲಿ, ಪಾಪ ಹೆಣ್ಮಕ್ಳ ಜೀವನ ಹಾಳು ಮಾಡಿರ್ತಾವ ನೋಡ್ರಿ.
ಹ್ಞೂನ್ವಾ, ಪಾಪ ನಮ್ಮ ಸತೀಶಿಗೆಲ್ಲ ಗೊತ್ತೈತಿ, ಹಂಗಾಗಿ ಅಂತವನ್ನೆಲ್ಲ ನಂಬಿಲ್ಲ ಅವನು. ಒಂದ್ ವೇಳೆ ಅಂತದ್ರ ಬಗ್ಗೆ ಗೊತ್ತಿರ್ಲಾರ್ದವ್ರಾಗಿದ್ರ ಸಂಸಾರ ಹಾಳು ಮಾಡಕತ್ತಿ ಅಲ್ಲೇನಿದು?
ಜೀವನ ಹಾಳು ಮಾಡ್ಬೇಕಂತ ಹೇಳನ ಮಾಡಿರ್ತಾರಲ್ರಿ ಅತ್ತಿ.
ಯವ್ವ, ಎಂಥ ಕಾಲ ಬಂತ ಏನ್ವಾ. ನಾವು ಸಣ್ಣವರಿದ್ದಾಗ ನಮ್ದೊಂದು ಫೋಟೋ ಬೇಕಂದ್ರೆ ಸಿಗ್ತಿದ್ದಿಲ್ಲ, ಎಷ್ಟು ಕಷ್ಟ ಪಡ್ಬೇಕಿತ್ತು. ಈಗ ನೋಡು, ಹಾಂ ಏನೇನು ಮಾಡ್ತಾರ ನೋಡು, ಹಂಗ ಕಾಲ್ಮಾನ ಸರಿ ಇಲ್ವಾ?
ಹೌದ್ರಿ ಅತ್ತಿ, ಕಾಲ್ಮಾನ ಸರಿನೇ ಇಲ್ಲ ಈಗಿಂದಂತ್ರು.
ಹೌದು ಬಿಡ ಯವ್ವ, ಯಾರು ನಂಬಕು ಯಾರು ಬಿಡ್ಬೇಕು ಒಂದೂ ಗೊತ್ತಾಗಂಗಿಲ್ಲ. ಅದೇ ರೀ ಟೆಕ್ನಾಲಜಿ ಹೆಂಗೆ ಬೆಳೀತೈತಲ್ಲ ಹಂಗ ಉಪಯೋಗನೂ ಐತಿ, ತೊಂದ್ರೆನೂ ಐತ್ರಿ.
ಹ್ಞೂ ಅಯ್ಯವ್ವ, ಅದರಿಂದಾಗ ಉಪಯೋಗ ಅಷ್ಟ ಉಪಯೋಗಿಸ್ಕೊಂಡು ಈ ಕೆಟ್ಟದಾಗೋದನ್ನ ಬಿಟ್ಟು ಬಿಡ್ಬೇಕು. ಅದು ಬಿಟ್ಟು ನಮ್ ಜನ ಅದನ್ನ ಒಳ್ಳೇದಕ್ಕೆ ಉಪಯೋಗ ಮಾಡೋದ್ ಬಿಡ್ತಾರ, ಕೆಟ್ಟದಕ್ಕೆ ಉಪಯೋಗಿಸ್ಕೊಂತಾರ ನೋಡು.
ಹೌದ್ರಿ ಅತ್ತಿ, ನಮ್ಮ ಹುಷಾರಿಲ್ಲ ನಾವಿರ್ಬೇಕು, ಎಷ್ಟು ಹುಷಾರಿಂದಿದ್ರು ಸಾಲಂಗಿಲ್ಲ ಹಿಂಗಿದ್ದಾಗ.
ಇರ್ಲಿ ತಗೋವ, ನಿಮ್ಮ ಅಪ್ಪರನ್ನ ಬರ್ತಾರಂತ ದೊಡ್ಡ ರೆಡಿ ಆಗಂತ ಹೇಳತ್ತಿದ್ದ ಸತೀಶ, ಹೋಗಿ ರೆಡಿ ಆಗು.
ಹ್ಞೂ ರೀ ಅತ್ತಿ.
ನಮಸ್ಕಾರ ಸ್ನೇಹಿತರೆ, ಬಹಳ ಜನ ಈ ಕತಿ ಮುಂದುವರಿಸ್ರಿ ಅಂತ ಹೇಳಿದ್ರಿ. ಕತಿ ಮುಂದುವರಿಸ್ರಿ, ಆದ್ರ ಪ್ರೀತಿನ ಕೆಟ್ಟಕಿನ್ ಮಾಡಬೇಡ್ರಿ, ಟೈಟಲ್ ಬೇಕಂದ್ರೆ ಚೇಂಜ್ ಮಾಡ್ರಿ ಅಂತ ಹೇಳಿದ್ರಿ. ಇವತ್ತು ನಾನಿನ್ನು ಟೈಟಲ್ ಡಿಸೈಡ್ ಮಾಡಿಲ್ರಿ, ಹಂಗಾಗಿ ಹಳೆ ಟೈಟಲ್ನ ಇವತ್ತು ಮುಂದುವರ್ಸ್ತೇನೆ. ಆದಷ್ಟು ಬೇಗ ಒಂದು ಒಳ್ಳೆ ಟೈಟಲ್ ಇಟ್ಟು ಸ್ಟೋರಿ ಮುಂದುವರಿಸ್ತೇನೆ. ಹೆಸರು ಚೇಂಜ್ ಮಾಡಿದಾಗ ನಿಮ್ಗೆ ಅದ್ರ ಬಗ್ಗೆ ಇನ್ಫಾರ್ಮ್ ಮಾಡ್ತೇನಂತ.
ಆಯ್ತ್ರಿ, ಇವತ್ತಿನ ಸ್ಟೋರಿ ಇಲ್ಲಿಗೆ ಮುಗೀತ್ರಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇವಂತ್ರಿ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮ ದಿನ ಶುಭವಾಗಿರ್ಲಿ ರೀ.
ಹಂಗ ಇನ್ನೊಂದ್ರಿ, ಈಗ ನಾನು ಹೆಂಗೆ ಕಾರ್ಟೂನ್ ಚಾನೆಲ್ ಮಾಡಾತೇನಲ್ರಿ, ಹಂಗ ಇನ್ನೊಬ್ರು ಮಾಡಾತಾರ್ರಿ. ಅವ್ರದ್ದು ಕೂಕು ಕಾರ್ಟೂನ್ ಚಾನೆಲ್ ಅಂತ ಹೇಳಿ. ಇಲ್ಲೇ ಸೈಡಿಗೆ ಚಾನೆಲ್ ನೇಮ್ ನಿಮ್ಗೆ ಶೋ ಆಗ್ತಾ ಐತಿ. ಅದಕ್ಕೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅವರಿಗೂ ಸಪೋರ್ಟ್ ಮಾಡ್ರಿ. ಹಂಗ ಇನ್ನೊಬ್ರು ಗಂಗಾ ಕಾರ್ಟೂನ್ ಚಾನೆಲ್ ಅಂತ ಹೇಳಿ, ಅವರು ಕೂಡ ಇದೇ ಥರ ಕಾರ್ಟೂನ್ ಮಾಡಾತಾರ್ರಿ. ಅವರಿಗೂ ನಿಮ್ಮ ಸಪೋರ್ಟ್ ಬೇಕಾಗೈತಿ. ದಯವಿಟ್ಟು ಆ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅವೆರಡು ಚಾನೆಲ್ ರೀಸೆಂಟಾಗಿ ಓಪನ್ ಮಾಡ್ಯಾರ್ರಿ ಅವರು. ಹಾಗಾಗಿ ನಿಮ್ಮ ಹತ್ರ ಒಂದು ವಿನಂತಿ ರೀ. ಇವೆರಡು ಕಾರ್ಟೂನ್ ಚಾನೆಲ್ ದಾವಣಗೆರೆ ಮತ್ತು ಚಿತ್ರದುರ್ಗ ಆ ಕಡೆ ಭಾಷೆ ಒಳಗದಾವ್ರಿ. ಅವ್ರಿಗೂ ನಿಮ್ಮ ಸಪೋರ್ಟಿಂದ ಅವಶ್ಯಕತೆ ಐತ್ರಿ. ಸಪೋರ್ಟ್ ಮಾಡ್ತೀರಲ್ರಿ? ಆಯ್ತ್ರಿ, ಮತ್ತೆ ನಾನು ನಿಮ್ಗೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನಂತ್ರಿ.